ಸ್ವದೇಶಿ ಚಿಂತನೆಯಿಂದ ವಿಚಾರವಾದ ಆಧಾರ. ಪ್ರತಿಯೊಂದು ದೇಶವು ತನ್ನ ವಿಕಾಸ ತಾನೇ ಮಾಡಿಕೊಳ್ಳಬೇಕೆನ್ನುವ ಈ ಚಿಂತನೆಯ ಜಗತ್ತಿನಲ್ಲಿ ಎಲ್ಲ ದೇಶಗಳಿಗೆ ಅನ್ವಯಿಸುತ್ತದೆ. ಯಾವುದೇ ಒಂದು ದೇಶ ಇನ್ನೊಂದು ದೇಶವನ್ನು ವಿಕಾಸ ಮಾಡಿದ ಉದಾಹರಣೆ ಜಗತ್ತಿನ ಇತಿಹಾಸದಲ್ಲೇ ಇಲ್ಲ. ಸ್ವದೇಶಿ ಎಂದರೆ ಆಯಾ ದೇಶಕ್ಕೆ ಅನುಕೂಲಕರವಾದ ಆರ್ಥಿಕ ನೀತಿ, ಆಡಳಿತ ವ್ಯವಸ್ಥೆ, ಸಾಮಾಜಿಕ ರೀತಿ ನೀತಿಗಳು ಮತ್ತು ಜೀವನ ಶೈಲಿ. 1947ರ ಸ್ವರಾಜ್ಯ ಪ್ರಾಪ್ತಿಯ ನಂತರ ನಮ್ಮ ದೇಶದಲ್ಲಿ ಸ್ವದೇಶಿಯ ವಿಚಾರಗಳಾದ ಗ್ರಾಮ ಸ್ವರಾಜ್ಯ, ಸ್ವಾಭಿಮಾನ, ಸ್ವಾವಲಂಬನೆ, ಸರಳ ಜೀವನ ಮುಂತಾದವುಗಳನ್ನು ಕೈಬಿಟ್ಟು ಪಾಶ್ಚಿಮಾತ್ಯ ವಿಚಾರಗಳಾದ ಬಂಡವಾಳಶಾಹಿ ಮತ್ತು ಸಮಾಜವಾದದ ಹೆಸರಿನಲ್ಲಿ ಅಧಿಕಾರ ಕೇಂದ್ರೀಕರಣ, ಸ್ವಾತಂತ್ರ್ಯ ಮತ್ತು ಪರಾವಲಂಬನೆಯನ್ನು ಉಂಟು ಮಾಡಲಾಯಿತು. ಪರಿಣಾಮವಾಗಿ ವಿಕಾಸವೆಂಬುದು ಕೇವಲ ಮರೀಚಿಕೆಯಾಗಿದೆ. ಜಗತ್ತು ಒಂದು ಮಾರ್ಕೆಟ್ ಎನ್ನುವ ಕಲ್ಪನೆಯಿಂದ ಈಗ ಜಾರಿಯಲ್ಲಿರುವ ಜಾಗತೀಕರಣ ಪ್ರಕ್ರಿಯೆಯ ಮೂಲಕ ವಿಕಾಸ ಕೇವಲ ಭ್ರಮೆ ಅಷ್ಟೇ. ಜಗತ್ತು ಒಂದು ಕುಟುಂಬ ಎನ್ನುವ ಸ್ವದೇಶಿ ವಿಚಾರದಲ್ಲಿ ವ್ಯಕ್ತಿಯ ಸುಖದ, ಸಮಾಜ ಹಿತದ, ರಾಷ್ಟ್ರಭಾವದ ಮತ್ತು ಜಗತ್ ಕಲ್ಯಾಣದ ದೃಷ್ಟಿ ಇದೆ. ಸ್ವದೇಶಿ ವಿಚಾರಧಾರೆಯ ಮೌಲಿಕ ಸಂಗತಿಗಳನ್ನು ಜನರಿಗೆ ತಿಳಿಸಿ ಮತ್ತು ಅದರ ಮೇಲಾಗುತ್ತಿರುವ ಆಕ್ರಮಣ ಕುರಿತು ಎಚ್ಚರಿಸಲು ಸ್ವದೇಶಿ ಜಾಗರಣ ಮಂಚ್ ಕಾಲಕಾಲಕ್ಕೆ ಸಾಹಿತ್ಯಗಳನ್ನು ಪ್ರಕಟಿಸುತ್ತಿದೆ. ನಾಗಪುರದಲ್ಲಿ 1991ರ ನವೆಂಬರ್ 22ರಂದು ರಾಷ್ಟ್ರ ಋಷಿ ದತ್ತೋಪಂತ ಥೇಂಗಡಿ ಅವರಿಂದ ವಿದೇಶಿಯರ ಹೊಸ ಆರ್ಥಿಕ ನೀತಿಗಳ ಸಮರಕ್ಕೆ ವಿರುದ್ಧವಾಗಿ ಸ್ವದೇಶಿ ಜಾಗರಣ ಮಂಚ್ ಸ್ಥಾಪನೆಯಾಯಿತು. ಸಮಾನ ವಿಚಾರಗಳನ್ನು ಹೊಂದಿದ್ದ ಅನೇಕ ಸಂಘಟನೆಗಳ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಯಿತು. ಇದರ ಮುಖ್ಯ ಉದ್ದೇಶ ಸ್ವದೇಶಿ ಭಾವ ಜಾಗರಣ ಮತ್ತು ವಿದೇಶಿ ಆಕ್ರಮಣದ ಕುರಿತು ಜನರನ್ನು ಎಚ್ಚರಿಸುವುದು. ಈ ಹಿನ್ನೆಲೆಯಲ್ಲಿ ಪುಸ್ತಕವನ್ನು ರಚಿಸಿ ವಿಮೋಚನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಪುಸ್ತಕವನ್ನು ಎಲ್ಲರೂ ಓದಬೇಕೆಂದು ನನ್ನ ಕಳಕಳಿಯ ಪ್ರಾರ್ಥನೆ. ಧನ್ಯವಾದಗಳು.